ಸಹ್ಯಾದ್ರಿಯ ಬೆಟ್ಟ ಬಯಲಿನ ತಪ್ಪಲುವನದ ನಡುವೆ ಮೆರೆಯುವುದೇ ಈ ಅಂಕೋಲೆ. ಸೃಷ್ಟಿಯ ಸೊಬಗಿನ ವಿದ್ಯಾ ಕಡಲಿನ ಕನ್ನಡ ನಾಡಿನ ಪುಣ್ಯನೆಲ. ಈ ಅಂಕೋಲೆಯ ಹೆಬ್ಬಾಗಿಲಲ್ಲೇ ಬಾನೆತ್ತರಕ್ಕೆ ತಲೆ ಎತ್ತಿ ನಿಂತಿರುವುದೇ ನಮ್ಮೀ KLE ಶಿಕ್ಷಣ ಸಂಸ್ಥೆ. ಇಲ್ಲಿ ಸರಸ್ವತಿ ಮಾತೆಯೇ ನಿಂತು ವಿದ್ಯಾ ಬೋಧನೆಗೈಯುವಂತೆ ಭಾಸವಾಗುತ್ತಿದೆ. ನಮ್ಮ KLE ಸಂಸ್ಥೆಯು ಕಿಂಡರ್ ಗಾರ್ಟನ್, ಪ್ರಾಯೋಗಿಕ ಪ್ರಾಥಮಿಕ ಶಾಲೆ, D.Ed institution, VK high school, PU college, ಪದವಿ ಶಿಕ್ಷಣ ಸಂಸ್ಥೆ, ನರ್ಸಿಂಗ್ ಹಾಗೂ ಬಿಎಡ್ ಶಿಕ್ಷಣ ಮಹಾವಿದ್ಯಾಲಯವನ್ನು ಒಳಗೊಂಡಿದೆ. ಪ್ರತಿಯೊಂದು ಸಂಸ್ಥೆಯು ಗುಣಮಟ್ಟದ ಶಿಕ್ಷಣ ನೀಡುವ ಗುರಿ ಹೊಂದಿದ್ದು, ಉತ್ತಮ ಮೂಲಭೂತ ಸೌಕರ್ಯಗಳು, ನುರಿತ ಶಿಕ್ಷಕ ವೃಂದ, ಸುಸಜ್ಜಿತ ಕಟ್ಟಡ, ಗ್ರಂಥಾಲಯ ವ್ಯವಸ್ಥೆಯನ್ನ ಒಳಗೊಂಡಿದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಅತ್ಯುನ್ನತ ವ್ಯವಸ್ಥೆಯನ್ನು ನೀಡುವುದರ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಆದ್ಯತೆ ನೀಡಲಾಗುತ್ತಿದೆ. ವಿಧಾಯಕ ಕಾರ್ಯಕ್ರಮಗಳ ಮೂಲಕ KLE ಸಂಸ್ಥೆಯು ರಾಜ್ಯದಲ್ಲಿಯೇ ಜನಮನ್ನಣೆ ಗಳಿಸಿದೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಸೂಕ್ತ ಅವಕಾಶವನ್ನು ಒದಗಿಸುತ್ತಿರುವ ರಾಜ್ಯದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆಯಲ್ಲಿ ಪ್ರಸಕ್ತ ಸಾಲಿನ ಪ್ರವೇಶಾತಿಗಳು ಈಗಾಗಲೇ ಆರಂಭವಾಗಿವೆ. ಬನ್ನಿ, ಭೇಟಿ ನೀಡಿ, ಇಂತಹ ಸಂಸ್ಥೆಯ ಪಾಲುದಾರರಾಗಿ.